ಚಿನ್ನಾಭರಣ ಮಳಿಗೆಯಲ್ಲಿ ಸೀರೆ ಖರೀದಿ ನೆಪದಲ್ಲಿ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿದ ಮಹಿಳೆಯರು ಅಂಧರಾಗಿದ್ದಾರೆ. ಕಳ್ಳತನ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಸಿಸಿಟಿವಿ ವಿಡಿಯೋ ಆಧರಿಸಿ ಪೊಲೀಸರಿಂದ ಐವರು ಕಿಲಾಡಿ ಲೇಡಿಗಳ ಬಂಧನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಖತರ್ನಾಕ್ ಲೇಡಿ ಗ್ಯಾಂಗ್ ಇದಾಗಿದ್ದು, ಒಬ್ಬರಲ್ಲ ಇಬ್ಬರಲ್ಲ ಐವರು ಕಿಲಾಡಿ ಲೇಡಿಗಳು ಸೇರಿ ಮಾಡಿಕೊಂಡ ಕಿಲಾಡಿ ಗ್ಯಾಂಗ್ ಚಿನ್ನ ಎಗರಿಸುವ ಕೆಲಸದಲ್ಲಿ ನಿರತವಾಗಿತ್ತು. ಆ ಗ್ಯಾಂಗ್ ಯಾವುದೇ ಚಿನ್ನಾಭರಣಗಳ ಮಳಿಗೆ, ಸೀರೆ ಮಳಿಗೆಗೆ ಕಾಲಿಟ್ರೆ ಕೈಗೆ ಸಿಕ್ಕಷ್ಟು ಚಿನ್ನಾಭರಣ, ಸೀರೆಗಳನ್ನು ಕದಿಯದೆ ಹಾಗೆ ಬರೋ ಮಾತೇ ಇರಲಿಲ್ಲ. ಆದ್ರೆ ಈಗ ಅವರ ನಸೀಬು ಕೆಟ್ಟಿದೆ. ಅವರೆಲ್ಲರೂ ಪೊಲೀಸರ ಅತಿಥಿಗಳಾಗಿದ್ದಾರೆ. ಅಷ್ಟಕ್ಕೂ ಅವರು ಯಾರು, ಎಲ್ಲಿಯವರು ಅಂತೀರಾ? ಈ ಸಿಸಿಟಿವಿ ದೃಶ್ಯಗಳನ್ನು ಒಮ್ಮೆ ನೋಡಿ. ತಂಡೋಪತಂಡವಾಗಿ ಬುರ್ಕಾ ಧರಿಸಿದ ಮಹಿಳೆಯ ಗ್ಯಾಂಗ್ ಒಂದು chickaballpur ಜಿಲ್ಲೆ ಚಿಂತಾಮಣಿ ನಗರದ ಜೋಡಿ ರಸ್ತೆಯಲ್ಲಿರುವ Soundarya fashion show room and jewellers ಅಂಗಡಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಇಪ್ಪತ್ತೊಂದರಂದು ಆಗಮಿಸಿ ಸೀರೆ ಖರೀದಿ ನೆಪದಲ್ಲಿ ನಾ ಮುಂದು ತಾ ಮುಂದು ಅಂತ ಎಲ್ಲರೂ ಆ ಸೀರೆ ತೋರಿಸಿ ಈ ಸೀರೆ ತೋರಿಸಿ ಅಂತ ಸೀರೆ ನೋಡುತ್ತಿದ್ರೆ ತಂಡದ ಸದಸ್ಯಳೊಬ್ಬಳು ಹಿಂದೆ ಇದ್ದ ಚಿನ್ನಾಭರಣಗಳ ಬಾಕ್ಸ್ ಅನ್ನೇ ಎತ್ತಿಕೊಂಡು ಬ್ಯಾಗ್ನಲ್ಲಿ ಹಾಕಿಕೊಂಡು ಹೋಗಿದ್ರು. ಕೊನೆಗೂ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಐದು ಜನ ಮಹಿಳಾ ಕಿಲಾಡಿ ಕಳ್ಳಿಯರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್, ಚಿಂತಾಮಣಿಯಿಂದ ಸೌಂದರ್ಯ ಫ್ಯಾಷನ್ ಶೋರೂಮ್ ಬಟ್ಟೆ ಅಂಗಡಿ ಮತ್ತು ಸೌಂದರ್ಯ ಜ್ಯುವೆಲರ್ಸ್ ಬಿಫೋರ್ ಪೊಲೀಸ್ ಸ್ಟೇಷನ್ ಇತ್ತು, ಅದ್ರ ಪಕ್ಕದ್ದು ಎರಡನೇ ಅಂಗಡಿ ನಮ್ಮದು. Two thousand twenty four seventh ಮಂತಲ್ಲಿ ಐದು ಜನ ಹೆಂಗಸರು ಗಂಡಸರು ಗೊತ್ತಾಗಲಿಲ್ಲ, ಇವತ್ತು ಗೊತ್ತಾಯಿತು. ನಾ ಅಂಗಡಿಗೆ ಬಂದು ಬಟ್ಟೆ ಒಂದು ತೋರಿಸಿ, ಸ್ಯಾರಿ ಒಂದು ತೋರಿಸಿ, ಟವಲ್ ಒಂದು ತೋರಿಸಿ ಅಂತ ಹೇಳಿ, ನಮ್ಮದು ಜ್ಯುವೆಲರಿ ಅಂಗಡಿನೂ ಇದೆಯಲ್ವ, ಅವ್ರು ಯಾವಾಗಾದರೂ ಅಬ್ಸರ್ವ್ ಮಾಡಿದರೂ ಗೊತ್ತಿಲ್ಲ, ಅಲ್ಲಿ ನಮ್ಮದು ಬಾಕ್ಸ್ ಒಂದು ಫುಲ್ ಬಾಕ್ಸ್ ತೊಗೊಂಡು ಹದಿನೈದು ಜೊತೆ ಹದಿನಾರು ಜೊತೆ ಇರೋ ಬಾಕ್ಸ್ ತೊಗೊಂಡು ಅವರು ಪರಾರಿ ಆದರು. ನಮ್ಮ ಗಮನ ಪಕ್ಕಕ್ಕೆ ಸೆಳೆದು ಅಲ್ಲಿ ತೋರಿಸಿ ಇಲ್ಲಿ ತೋರಿಸಿ ಐದು ಜನ ಬಂದು ಒಂದೊಂದು ಐಟಮ್ ಒಬ್ಬೊಬ್ರು ಕೇಳಿ ಬಟ್ಟೆ ಕೇಳಿದ್ದು ಬಟ್ಟೆ ಕಳ್ತನ ಮಾಡಿದ್ದು ಗೋಲ್ಡ್ ಓಲೆ ಬಾಕ್ಸು. ಆಮೇಲೆ ಸಡನ್ನಾಗಿ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನೋಡಿಕೊಂಡ್ರೆ ಒಂದು ಬಾಕ್ಸ್ ಕಮ್ಮಿ ಇತ್ತು. ಆಮೇಲೆಲ್ಲ ಹುಡ್ಕಾಡಿದ್ರೆ ಸಿಗಲಿಲ್ಲ.
ಸ್ಟೇಷನ್ಗೆ ಬಂದು ಟೌನ್ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಮಾಡಿದ್ವಿ. ಮಾಡಿ ಆದಮೇಲೆ ತುಂಬ ಎಫರ್ಟ್ ತೊಗೊಂಡಿದ್ದಾರೆ ಮತ್ತು ಏನೇನೋ ಕಷ್ಟ ಎಲ್ಲ ಬಿದ್ದಿದ್ದಾರೆ, ಅದು ಎಲ್ರಿಗೂ ಗೊತ್ತಿರೋದೆ. ಆಮೇಲೆ ದೇವ್ರ ದಯೆ ಮತ್ತು ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಎಲ್ಲನೂ ಸಹಕರಿಸಿ ಪ್ರತಿಯೊಂದು ಪ್ರತಿಯೊಬ್ಬರೂ ಕಷ್ಟಪಟ್ಟು ನನಗೆ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವು ಒಂಬತ್ತನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಇವತ್ತು ಮಧ್ಯಾಹ್ನ ಸಿಕ್ಕಿದೆ ಅಂತ ಹೇಳಿದ್ರು. ಸಾಹೇಬ್ರು ಫೋ ಬಸ್ಸಿಗೆ ಬಂದಿದ್ದರು ಅಂಗಡಿಗೆ, ಎಲ್ಲ ಇವಾಗ ತೋರಿಸಿದ್ರು, ಒಡವೆ ಎಲ್ಲ ಸಿಕ್ಕಿದೆ ಸರ್. ರಾಜೇಶ್ ಅಂತ ನನ್ನ ಹೆಸರು.
ಆರೋಪಿಗಳೆಲ್ಲರೂ ಕೋಲಾರ ನಗರ ಮೂಲದ ನಗ್ಮಾ, ನಗೀನಾ, ಜರೀನಾ, ನವೀನಾ, ಮುಬೀನಾ ಆಗಿದ್ದು, ಈಗ ಎಲ್ಲರೂ ಪೊಲೀಸರ ಅತಿಥಿಗಳಾಗಿದ್ದಾರೆ. ಬಂಧಿತರಿಂದ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆದು ಮಾಲೀಕರ ವಶಕ್ಕೆ ನೀಡಲಾಗಿದೆ. ಇದರಿಂದ ಚಿನ್ನಾಭರಣ ಅಂಗಡಿ ಮಾಲೀಕ ಪೊಲೀಸರಿಗೆ ಧನ್ಯವಾದ ತಿಳಿಸಿದ್ರು. ಇನ್ನು ಬುರ್ಕಾ ಧರಿಸಿ ಕಳ್ಳತನ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಕಿಲಾಡಿ ಲೇಡಿಗಳ ತಂಡ ಹಾಯಾಗಿ ಇದ್ರು. ಆದ್ರೆ ಆರೋಪಿಗಳು ಬುರ್ಕಾ ಒಳಗೆ ಸೇರಿ ಕೃತ್ಯ ನಡೆಸಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ತೂರಿ ಆರೋಪಿಗಳನ್ನು ಜೈಲು ಸೇರಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ Chickaballapur district Chintamani town police station ಲಿಮಿಟ್ಸಲ್ಲಿ last year twenty first July twenty twenty ಫೋರ್ಗೆ ಒಂದು ಕಳ್ಳತನ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಾವು. ಆಲ್ಮೋಸ್ಟ್ ಒನ್ ಇಯರಿಂದ ಜಾಸ್ತಿ ಆಗಿದೆ ಈಗ ಅದು. ಸೊ ಈ ಕೇಸಲ್ಲಿ ಬೇಸಿಕ್ಲಿ ಬಿ ಡಬಲ್ ರೋಡಲ್ಲಿ ಒಂದು ಅಂಗಡಿ ಇದೆ, ಸೌಂದರ್ಯ ಫ್ಯಾಷನ್ ಆ್ಯಂಡ್ ಮೊಬೈಲ್ಸ್. ಆ ಅಂಗಡಿಯಲ್ಲಿ ಬಟ್ಟೆ ಮತ್ತು ಈ ಗೋಲ್ಡ್ ಐಟಮ್ಸ್ ವಗೇರ, ಮೊಬೈಲ್ದ ಐಟಮ್ಸ್ ವಗೇರ ಇದು ಎಲ್ಲ ಸಿಗುತ್ತೆ. ಆ ಅಂಗಡಿಯಲ್ಲಿ ಕಂಪ್ಲೇನೆಂಟ್ ಪ್ರಕಾರ ಐದು ಜನ ಲೇಡೀಸ್ ಬುರ್ಕಾ ಹಾಕಿ ಬಂದಿದ್ದಾರೆ ಆ ದಿನ ಈವ್ನಿಂಗ್ ಟೈಮಲ್ಲಿ, ಮಧ್ಯಾಹ್ನ ಟೈಮಲ್ಲಿ. ಆಮೇಲೆ ಬ- ಬ- ಬಟ್ಟೆ ವಗೇರ ನೋಡ್ತಾ ಇತ್ತು. ಅದೇ ಟೈಮ್ಗೆ ಅಟೆನ್ಷನ್ ಡೈವರ್ಟ್ ಮಾಡಿ ಆ, ಒಂದು ಬಾಕ್ಸ್, ಈ ಇಯರಿಂಗ್ಸ್ ಇತ್ತು ಆ ಬಾಕ್ಸಲ್ಲಿ, ಗೋಲ್ಡ್ದು ಇಯರಿಂಗ್ಸ್ ಇತ್ತು. ಅದನ್ನು ಕಳ್ಳತನ ಮಾಡಿಕೊಂಡು ಅವರು ಹೋಗಿದ್ದಾರೆ. ಈ ಥರ ಆ ದಿನ ಈವ್ನಿಂಗ್ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ದಿನ ನಾನು ಕೂಡ ಬಂದು ಡಿ ವೈ ಎಸ್ ಪಿ ವಗೇರ ಜೊತೆ ಹೋಗಿ ಭೇಟಿ ಮಾಡಿದ್ದೀವಿ. ಅಂಗಡಿಯಲ್ಲಿ ನಾವೆಲ್ಲ ಚೆಕ್ ಮಾಡಿದ್ದೀವಿ, ಆ, ಸುಮಾರು ಎಫರ್ಟ್ ಮಾಡಿದ್ದೀವಿ. ಆಮೇಲೆ ಈಗ ನಮಗೆ ಈ ಕೇಸ್ದು ಆರೋಪಿ ಐದು ಜನ ಲೇಡೀಸ್ ಯಾರು ಇದ್ದಾರೆ, ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಅವರಿಂದ ನಾವು ಫುಲ್ ರಿಕವರಿ ಕೂಡ ಮಾಡಿದ್ದೀವಿ. ಟೋಟಲ್ ಆ ಟೈಮ್ಗೆ last year seventy eight grams gold ಹೋಗಿದೆ, ಗೋಲ್ಡ್ ಇಯರಿಂಗ್ಸ್ ಹೋಗಿದೆ, ಫುಲ್ ಬಾಕ್ಸ್ ಹೋಗಿದೆ. ಈ ಥರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಬಾಕ್ಸ್ದು ರಿಕವರಿ ಮಾಡಿದ್ದೀವಿ. ಜೊತೆಗೆ ಇಯರಿಂಗ್ಸ್ ಕೂಡ ಇಂಟ್ಯಾಕ್ಟ್ ಸಿಕ್ಕಿದೆ. ಸೆವೆಂಟಿ ಗ್ರಾಮ್ಸ್ ಗೋಲ್ಡ್ದು ರಿಕವರಿ ಆಗಿದೆ ಈ ಕೇಸಲ್ಲಿ. ಆ, ಜೊತೆಗೆ ಐದು ಜನ ಆರೋಪಿ ಯಾರು ಇದ್ದಾರೆ, ಆ, ನಗಮಾ, ಜರೀನಾ, ನಗೀನಾ, ನವೀನಾ ಮತ್ತು ಮುಬೀನಾ, ಈ ನಾ ಐದು ಜನ ಲೇಡೀಸ್ಗೆ, ಇವರು ಎಲ್ಲ ಐದು ಜನ ಕೋಲಾರದವರು, ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇಂಟರ್ಗೇಷನ್ ಟೈಮಲ್ಲಿ ನಮಗೆ ಇದು ಕೂಡ ಗೊತ್ತಾಗಿದೆ, ಬಂಗಾರಪೇಟೆಯಲ್ಲಿ ಆ, ಕೂಡ ಲಾಸ್ಟ್ ಮಂತ್ ಆಗಸ್ಟ್ ತಿಂಗಳು ಅಲ್ಲಿ ಅಲ್ಲಿ ಕೂಡ ಈ ಥರ ಅಟೆಂಪ್ಟ್ ಮಾಡಿದ್ದಾರೆ. ಅಲ್ಲಿ ಕೂಡ ಇವರ ಮೇಲೆ ಕೇಸ್ ರಿಜಿಸ್ಟರ್ ಆಗಿ ಅವರಿಗೆ ಅಲ್ಲಿ ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದು ಕೂಡ ನಮಗೆ ಗೊತ್ತಾಗಿದೆ. ಈಗ ಇವರು ಎಲ್ಲರೂ ಕೋಲಾರದು, ಕೋಲಾರಲ್ಲಿ ಇವರದು ವಾಸ ಇದೆ.
ಇವ್ರ ಹಿನ್ನೆಲೆ ಸರ್?
ಬೀಡಿ ರೋಲಿಂಗ್ ವಗೇರದು ಕೆಲಸ ಮಾಡ್ತಾರೆ ಇವರು ಎಲ್ಲರೂ. ಮತ್ತು ಬಂಬು ಬಜಾರ್ ಕೋಲಾರಲ್ಲಿ ಇವರದು ವಾಸ. ಐದು ಜನದು ಫ್ಯಾಮಿಲಿ ವಗೇರ ಜೊತೆಗೆ ಇದ್ದಾರೆ. ಬಟ್ ಎಲ್ಲರದು age twenty five to forty ಒಳಗಡೆ ಇದೆ ಎಲ್ಲರದು, ಐದು ಜನದು.
ಕಳ್ತನ ಯಾವ ಥರ ಮಾಡ್ತಾರೆ?
ಇವರು ಐದು ಜನ ಬುರ್ಗಾ ಹಾಕಿ ಬಂದಿದ್ದಾರೆ. ಅದನ್ನು ನಮ್ಮಲ್ಲಿ ಅದೇ ಥರ ಬಂಗಾರಪೇಟೆಯಲ್ಲಿ ಕೂಡ ಅದೇ ಥರ ಮಾಡಿದ್ದಾರೆ. ಸೇಮ್ ಇವರದು ಮಾಡಲ್ಸ್ ಹೇಗೆ ಥರ ಎಲ್ಲರೂ ಒಂದೇ ಗಾಡಿಯಲ್ಲಿ ಜೊತೆಗೆ ಬರ್ತಾರೆ ಕೋಲಾರಿಂದ. ಮತ್ತು ಒಬ್ಬರು ಆಟೋ ಡ್ರೈವರ್ ಇದ್ದಾರೆ, ಇವರಿಗೆ ಹೆಲ್ಪ್ ಮಾಡ್ತಾರೆ. ಆಟೋ ಅಲ್ಲಿ ಬರ್ತಾರೆ, ಸುಮಾರು ಟೈಮ್ಸ್ ಬಸ್ಸಲ್ಲಿ ಬರ್ತಾರೆ. ಎಲ್ಲರೂ ಬುರ್ಕಾ ಹಾಕಿ ಬರ್ತಾರೆ. ಬುರ್ಕಾ ಹಾಕಿ ಅಂಗಡಿಯಲ್ಲಿ ಬಂದು ಐಟಮ್ಸ್ ವಗೇರ ಕೇಳ್ತಾರೆ ಅಂಗಡಿಯಲ್ಲಿ, ಮತ್ತು ನೋಡ್ಕೊಳ್ತಾರೆ ಯಾವ ಜಾಗ ವ್ಯಾಲ್ಯೂಬಲ್ ಐಟಮ್ಸ್ ಇದೆ. ಮತ್ತು ಸಿನ್ಸ್ ಐದಾರು ಜನ ಇದೆ, ತೋ ಅವರು ಬೇರೆ ಬೇರೆ ಡಿಮ್ಯಾಂಡ್ ಮಾಡ್ತಾರೆ. ಶಾಪ್ ಕೀಪರ್ದವರಿಗೆ, ಶಾಪ್ ಓನರ್ ವಗೇರಾಗೆ ಮೈಂಡ್ ಡೈವ ಡೈವರ್ಟ್ ಮಾಡ್ತಾರೆ, ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ. ಆ ಟೈಮ್ಗೆ ಟೈಮ್ ನೋಡಿ ಇದು ಕಳ್ಳತನ ಮಾಡ್ತಾರೆ. ಸೊ ಅದೇ ಥರ ಸೇಮ್ ಆಯಿತು ನಮ್ಮಲ್ಲಿ ಕಳ್ಳತನ ಕೂಡ. ಸಿ ಸಿ ಟಿ ವಿಯಲ್ಲಿ ಕೂಡ ಎಲ್ಲ ರೆಕಾರ್ಡ್ ಆಯಿತು. ಸಿ ಸಿ ಟಿ ವಿಯಲ್ಲಿ ಕೂಡ ಫುಲ್ ಫುಟೇಜ್ ಇದೆ ಕೆ ಶಾಪ್ ಕೀಪರ್ ಜೊತೆಗೆ ಬೇರೆ ಏನು ಐಟಮ್ ತೋರಿಸ್ತಾ ಇದ್ದಾರೆ ಕಿ ಈ ಐಟಮ್ ತೋರಿಸಿ ಶೆಲ್ಫಿಂದ, ಈ ಥರ ಅವ್ರಿಗೆ ಇಶಾರ ಮಾಡ್ತಾರೆ. ಮತ್ತು ಬೇರೆ ಜನ ಸೈಡಲ್ಲಿ ನಿಂತ್ಕೊಂಡು ಈ ಗೋಲ್ಡ್ ಐಟಮ್ ಕಳ್ತನ ಮಾಡ್ತಾರೆ. ಈ ಥರ ಅವ್ರದ್ದು ಮಾಡಲ್ಸ್ ಇದೆ.
Towdanahalli Ramesh, C T V news, Chikkaballapur.